ನಮಸ್ಕಾರ ಸ್ನೇಹಿತರೆ, ಬಿಜೆಪಿ ಅವರು ರಾಹುಲ್ ಗಾಂಧಿ ಅವರನ್ನ ಲೀಡರ್ ಆಫ್ ಪ್ರೊಪಗಂಡ ಅಂತ ಕರೀತಾ ಇದ್ದಾರೆ. ದೇಶದಲ್ಲಿ ಇದ್ದಾಗ್ಲೂ ಸಹ ಪ್ರೊಪಗೆಂಡಾ ಪಾಲಿಟಿಕ್ಸ್ ಮಾಡ್ತಾರೆ. ದೇಶದಿಂದ ಕಾಣೆಯಾದ್ರು ಅಂದ್ರೆ 100% ಪಕ್ಕ ವಿದೇಶಕ್ಕೆ ಹಾರಿರ್ತಾರೆ, ಭಾರತದ ವಿರುದ್ಧ ಷಡ್ಯಂತ್ರ ಮಾಡೋದಕ್ಕೆ ಪ್ಲಾನ್ ರೆಡಿ ಮಾಡ್ತಾ ಇರ್ತಾರೆ. ಹೆಂಗೆ ಭಾರತವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೀಳಾಗಿ, ನೆಗೆಟಿವ್ ಆಗಿ ತೋರಿಸ್ಬೇಕು ಅಂತ. ಬಿಹಾರದಲ್ಲಿ ನವೆಂಬರ್ಗೆ ಎಲೆಕ್ಷನ್ ಇದೆ, ಸಿಕ್ಕಾಪಟ್ಟೆ ಪ್ರಚಾರ ಮಾಡ್ತಾ ಇದ್ರು. ಅಚಾನಕ್ ಆಗಿ ಬಿಹಾರದ ಎಲೆಕ್ಷನ್ ಮಧ್ಯೆ ಗಾಯಬಾಗ್ಬಿಟ್ರು. ಎಲ್ಲೋದ್ರು ಎಲ್ಲೋದ್ರು, ರಾಹುಲ್ ಗಾಂಧಿ ಅವರು ಕಾಣ್ತಾ ಇಲ್ವಲ್ಲ ಅಂತ ಬಿಹಾರದ ಕಾಂಗ್ರೆಸ್ ನಾಯಕರು ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ರು. ಬಿಜೆಪಿ ಅವರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ರಾಹುಲ್ ಗಾಂಧಿ ಅವರು ಎಲ್ಲೋದ್ರು ಅನ್ನೋ ಉತ್ತರ ಬರ್ತಾ ಇತ್ತು ಕಾಂಗ್ರೆಸ್ನವರಿಂದ. ಈ ಕಡೆ ಕಾಂಗ್ರೆಸ್ನ ವಕ್ತಾರ ಪವನ್ ಖೇರಾರು ಪ್ರೆಸ್ ಕಾನ್ಫರೆನ್ಸ್ ರಿಲೀಸ್ ಮಾಡಿ ಹೇಳ್ತಾರೆ, ಈಗ ಆ ವಿಚಾರನ ಬಹಿರಂಗ ಮಾಡೋದಕ್ಕೆ ಆಗಲ್ಲ, ಅವ್ರು ಎಲ್ಲಿದ್ದಾರೆ ಅನ್ನೋ ವಿಚಾರ ಬಹಿರಂಗ ಮಾಡಿದ್ರೆ ರಾಹುಲ್ ಗಾಂಧಿ ಅವರ ಜೀವಕ್ಕೆ ಅಪಾಯ. ಇನ್ನೊಂದ್ ಕಡೆ ಮತ್ತೊಬ್ಬ ಕಾಂಗ್ರೆಸ್ ಪ್ರವಕ್ತರಾದ ಸುಪ್ರಿಯಾ ಶ್ರೀನೇತ್ ಅವರಂತೂ ಹಾರಾಟ ಚೀರಾಟನೇ ಮಾಡಿಬಿಟ್ರು. ಬಿಜೆಪಿಯಿಂದ ರಾಹುಲ್ ಗಾಂಧಿ ಅವರ ಜೀವಕ್ಕೆ ಧಕ್ಕೆ ಇದೆ, ಶೂಟ್ ಮಾಡೋ ಧಮಕಿಗಳು ಬರ್ತಾ ಇದಾವೆ, ಹಾಗಾಗಿ ರಾಹುಲ್ ಗಾಂಧಿ ಅವರು ಎಲ್ಲಿದ್ದಾರೆ ಅಂತ ಕಾಂಗ್ರೆಸ್ ಪಕ್ಷ ಹೇಳೋದಿಲ್ಲ. ಮೊನ್ನೆ ಮೊನ್ನೆ ತಾನೇ ಉಪರಾಷ್ಟ್ರಪತಿ ಎಲೆಕ್ಷನ್ ಆಯ್ತು, ಅದಕ್ಕೂ ಮುಂಚೆ ರಾಹುಲ್ ಗಾಂಧಿ ಅವರು ಕಾಣೆಯಾಗಿದ್ರು. ಎಲ್ಲಿ ಎಲ್ಲಿ ಅಂತ ಹುಡುಕಿದ್ರೆ ಒಂದು ಫೋಟೋ ಬರುತ್ತೆ, ಆಗ ರಾಹುಲ್ ಗಾಂಧಿ ಅವರು ಮಲೇಷ್ಯಾದಲ್ಲಿದ್ದಾರೆ ಅನ್ನೋ ಸುದ್ದಿ ಗೊತ್ತಾಗುತ್ತೆ. ಆಗ್ಲೂ ಹೀಗೆ ಆಗಿದ್ದು, ಫೋಟೋ ಬಂದ ನಂತರ ಗೊತ್ತಾಗಿದ್ದು ನಮ್ಮ ದೇಶದ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಮಲೇಷ್ಯಾಕ್ಕೆ ಹೋಗಿದ್ದಾರೆ ಅಂತ. ಈ ಬಾರಿ ಸಹ ವಿದೇಶಕ್ಕಾರಿದ್ದಾರೆ. ಹಲವು ದಿನ ಕಳೆದ ನಂತರ ಸಹ ಗೊತ್ತಾಗ್ಲಿಲ್ಲ ಎಲ್ಲಿಗೆ ಹೋಗಿದ್ದಾರೆ ರಾಹುಲ್ ಗಾಂಧಿ ಅವರು ಅಂತ. ಈ ನಡುವೆ ಅಚಾನಕ್ ಆಗಿ ಕೆಲವು ಫೋಟೋಸು ವಿಡಿಯೋಸು ಬಂದ್ಬಿಡ್ತು. ಸುದ್ದಿ ಬರುತ್ತೆ, ರಾಹುಲ್ ಗಾಂಧಿ ಅವರು ಸೌತ್ ಅಮೆರಿಕಾದಲ್ಲಿದ್ದಾರೆ, ಕೊಲಂಬಿಯಾ ದೇಶದಲ್ಲಿದ್ದಾರೆ. ಕಾಂಗ್ರೆಸ್ನವ್ರು ಹೇಳೋದೇನು, ಇದು ಅವರ ಪ್ರೈವೇಟ್ ವಿಚಾರ, ಅವ್ರು ಎಲ್ಲಿಗೆ ಹೋದ್ರೇನು, ಎಲ್ಲಿಂದ ಬಂದ್ರೇನು, ಯಾಕೆ ಕೇಳಬೇಕು ಅಂತಾರೆ. ಸ್ವಾಮಿ, ಇದು ಅವರ ಪ್ರೈವೇಟ್ ವಿಚಾರ ಅಲ್ಲ. ದೇಶದ ಜನ ಆರಿಸಿರೋರು ಲೋಕಸಭೆಯನ್ನ ಪ್ರತಿನಿಧಿಸ್ತಾರೆ, ಪ್ರತಿಪಕ್ಷದ ನಾಯಕರು. ಅವರು ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನುವ ವಿಚಾರಗಳನ್ನೆಲ್ಲ ತಿಳಿದುಕೊಳ್ಳುವ ಹಕ್ಕು ಭಾರತದ ನಾಗರಿಕರಿಗೆ ಇದೆ. ಸೌತ್ ಅಮೆರಿಕಾದಲ್ಲಿ ಕೊಲಂಬಿಯಾದಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿಗೆ ಹೋಗ್ತಾರೆ ರಾಹುಲ್ ಗಾಂಧಿ. ಅಲ್ಲಿಂದಲೇ ಭಾರತದ ವಿರುದ್ಧ ವಿಷ ಕಾರಿದ್ದಾರೆ. ಕಾಂಗ್ರೆಸ್ಗೆ ಈಗಾಗಲೇ ಬ್ಯಾಕ್ ಟು ಬ್ಯಾಕ್ ಮುಖಭಂಗಗಳಾಗ್ತಾ ಇದ್ದಾವೆ. ಮೊನ್ನೆ ತಾನೇ ಅಂದಿನ ಗೃಹ ಸಚಿವ ಪಿ ಚಿದಂಬರಂ ಅವರೇ ಕಾಂಗ್ರೆಸ್ನ ಮತ್ತೊಂದು ಮುಖನ ಬಟಾ ಬಯಲು ಮಾಡಿಟ್ಬಿಟ್ಟಿದ್ದಾರೆ. ಕೈಪಡೆ ಮಾಡಿದ್ದ ಬ್ಲೆಂಡರ್ನ ಬಯಲು ಮಾಡಿದ್ರು ಚಿದಂಬರಂ ಅವರು. ದಿಢೀರಂತ ಕೊಲಂಬಿಯಾದಲ್ಲಿ ಪ್ರತ್ಯಕ್ಷರಾದ ರಾಹುಲ್ ಗಾಂಧಿ ಅವರು ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಹೇಳ್ತಾರೆ. ನಿಮ್ಗೆ ಗೊತ್ತಾಗಿರ್ಬೋದು ಏನ್ ಸ್ಟೇಟ್ಮೆಂಟ್ ಕೊಡ್ಬೋದು ರಾಹುಲ್ ಗಾಂಧಿ ಅವರು. ಅದೇ ಹಳೆ ಕ್ಯಾಸೆಟ್ ನ ತಿರುಗಿಸಿ ಮುರುಗಿಸಿ ಹೇಳಿದ್ದನ್ನೇ ಹೇಳೋದು, ಮತ್ತದೇ ಹಳೆಯ ಪ್ರಪಗಂಡ, ಅದೇ ಟೂಲ್ ಕಿಟ್ ನ ಒಂದು ಮುಂದುವರೆದ ಭಾಗ ಅಷ್ಟೇ. ಭಾರತ್ ಕಾ ಡೆಮಾಕ್ರಸಿ ಖತ್ರೆ ಮೇ ಹೈ, ಭಾರತದ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಭಾರತದಲ್ಲಿ ಉಳಿಗಾಲ ಇಲ್ಲ ಅನ್ನೋ ಮತ್ತದೇ ಅಜೆಂಡಾ. ಕೊಲಂಬಿಯಾ ಯೂನಿವರ್ಸಿಟಿನಿಂದ ಪೂರ್ತಿ ಪ್ರಪಂಚದಾದ್ಯಂತ ಭಾರತದ ವಿರುದ್ಧ ಮತ್ತೊಂದು ಪ್ರಪಗಂಡ ಚಲಾಯಿಸ್ತಾ ಇದ್ದಾರೆ. ಬೇರೆ ದೇಶದವರು ಇವ್ರ ಮಾತು ಕೇಳಿದ್ರೆ ಭಾರತದಲ್ಲಿ ಸಂವಿಧಾನನೇ ಇಲ್ವೇನೋ, ಪ್ರಜಾಪ್ರಭುತ್ವನೇ ಇಲ್ವೇನೋ, ಕಾನೂನು ವ್ಯವಸ್ಥೆ ಸತ್ತೋಗಿದೆಯೇನೋ ಅಂತ ತಿಳ್ಕೊಂಡ್ಬಿಡ್ಬೇಕು.
ಆದ್ರೆ ಅದೇ ಪ್ರಜಾಪ್ರಭುತ್ವದಲ್ಲಿ ಮೋದಿಗೆ ವಾಚಾಮ ಗೋಚರ ಬೈದು, ಅವರ ತಾಯಿಯನ್ನೂ ಬಿಡದೆ ಬೀದಿಗೆಳೆದು ಪರ್ಸನಲ್ ಅಟ್ಯಾಕ್ ಮಾಡಿದವರು ಇವರು ಕಾಂಗ್ರೆಸ್ನವರು. ಇಷ್ಟೆಲ್ಲ ಮಾಡಿದ್ರು ಭಾರತದಲ್ಲಿ ಮೋದಿ ಆಳ್ವಿಕೆಯಲ್ಲಿ ಪ್ರಜಾಪ್ರಭುತ್ವ ಖತ್ರೆ ಮೇ ಹೈ. ಇದನ್ನೆಲ್ಲ ದೇಶದ ಜನ ನಂಬೋದಿಕ್ಕೆ ಕಿವಿಗೆ ಹೂವಿಟ್ಕೊಂಡಿಲ್ಲ. ಇದೇ ಕಾಂಗ್ರೆಸ್ನ ಪ್ರವಕ್ತರು ಮೋದಿಯ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನಾಡ್ತಾರೆ, ವಾಚಾಮ ಗೋಚರ ಬೈಗಳ ಸುರಿಮಳೆಯನ್ನೇ ಸುರಿಸ್ತಾರೆ. ಇಂಥವರು ಹೊರದೇಶಕ್ಕೆ ಹೋಗಿ ಭಾರತದ ಪ್ರಜಾಪ್ರಭುತ್ವ ಸರಿಯಾಗಿಲ್ಲ, ವಾಕ್ ಸ್ವಾತಂತ್ರ್ಯ ಇಲ್ಲ ಅಂತ ಭಾಷಣ ಮಾಡೋದು. ಒಂದು ವೇಳೆ ಮೋದಿ ಏನಾದ್ರೂ ಇವರ ವಿರುದ್ಧ ಆಕ್ಷನ್ ಮಾಡಿ ಜೈಲಿಗಟ್ಟಿದ್ರಪ್ಪ, ಹೌದು ಅನ್ಬೋದಾಗಿತ್ತು, ಆಗ ಬೇಕಾದ್ರೆ ಒಪ್ಕೊಳ್ಬೋದಾಗಿತ್ತು. ಅವರು ಆಡೋ ಎಲ್ಲ ಮಾತುಗಳನ್ನು ವಿಷಕಂಠನ ರೀತಿ ಸಹಿಸಿಕೊಂಡಿದ್ದಾರೆ ಮೋದಿ. ಹೀಗಿದ್ರು ಹೇಳ್ತಾರೆ ಭಾರತದಲ್ಲಿ ಪ್ರಜಾಪ್ರಭುತ್ವ ಸರಿ ಇಲ್ಲ. ಪ್ರಜಾಪ್ರಭುತ್ವ ಎಲ್ಲಿಲ್ಲ, ಎಲ್ಲಿ ಧಕ್ಕೆ ಇದೆ, ಆತಂಕ ಇದೆ ಅಂತ ತಿಳ್ಕೋಬೇಕು ಅಂದ್ರೆ ನಾರ್ತ್ ಕೊರಿಯಾಗೆ ಹೋಗಿ, ಚೈನಾಗೆ ಹೋಗಿ, ಪಕ್ಕದ ಪಾಕಿಸ್ತಾನಕ್ಕೆ ಹೋಗಿ ಗೊತ್ತಾಗತ್ತೆ. ಅಲ್ಲೆಲ್ಲೂ ಪ್ರಜಾಪ್ರಭುತ್ವನೇ ಇಲ್ಲ ಬಿಡಿ, ಧಕ್ಕೆ ಆಗೋದು ಎಲ್ಲಿಂದ ಬಂತು? ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮಾತೆತ್ತಿದ್ರೆ ಮೋದಿಗೆ ಬೈತಾರೆ, ಆದ್ರೂ ಹೇಳ್ತಾರೆ ವಾಕ್ ಸ್ವಾತಂತ್ರ್ಯ ಇಲ್ಲ. ಬಿಜೆಪಿ ಅವರು ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ರಾಹುಲ್ ಗಾಂಧಿ ಅವರು ಭಾರತವನ್ನು ವಿರೋಧಿಸಿ ಚೀನಾನ ಪ್ರೀತಿ ಮಾಡೋರು ಅಂತ. ಪ್ರತಿ ಬಾರಿ ವಿದೇಶಕ್ಕೆ ಹೋದಾಗ್ಲೆಲ್ಲ ಭಾರತದ ವಿರುದ್ಧ ಪ್ರೊಪಗೆಂಡಾ ಸೆಟ್ ಮಾಡ್ತಾರೆ ಅಂತಾರೆ ಬಿಜೆಪಿ. ಇನ್ನು ಮುಂದುವರೆದು ಬಿಜೆಪಿ ಮಾಡೋ ಆರೋಪ, ಹೀಗೆ ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಹೋಗಿ ಭಾರತದ ವಿರುದ್ಧ ಪ್ರೊಪಗೆಂಡಾ ಮಾಡ್ತಾನೆ ಹೋದ್ರೆ ಈಗ ಗೆದ್ದಿರ್ತಕ್ಕಂತ ಅಲ್ಪ ಸ್ವಲ್ಪ ಸೀಟ್ಗಳು 2029ಕ್ಕೆ ಕಳೆದುಕೊಳ್ಬೇಕಾಗತ್ತೆ ಅಂತಾರೆ. ಭಾರತದ ಜನ ಮೋದಿಗೆ ಅಪಮಾನ ಮಾಡಿದ್ರೆ ಬೇಕಾದ್ರೆ ಸಹಿಸ್ತಾರೆ, ಇಲ್ಲಿಯ ರಾಜಕಾರಣಿಗಳಿಗೆ ಅಪಮಾನ ಮಾಡಿದ್ರೆ ಸಹಿಸ್ತಾರೆ, ಆದ್ರೆ ಈ ನೆಲದ ಡೆಮಾಕ್ರಸಿಗೆ ಅಪಮಾನ ಮಾಡಿದ್ರೆ ಸಹಿಸೋದಿಲ್ಲ. ನೆಲದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿರ್ತಕ್ಕಂತಹ ವೀರ್ ಸಾವರ್ಕರ್ ಅಂತವರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ರೆ ಸಹಿಸೋದಿಲ್ಲ. ಆದ್ರೆ ಇದ್ಯಾವುದು ರಾಹುಲ್ ಗಾಂಧಿ ಅವರಿಗೆ ಅರ್ಥನೇ ಆಗಿಲ್ಲ ನೋಡಿ. ಅವರ ವಿರುದ್ಧ ಕೇಸ್ ನಡೀತಾ ಇದೆ ವೀರ್ ಸಾವರ್ಕರ್ ಅವರ ವಿಚಾರದಲ್ಲಿ, ಅದಕ್ಕೆ ಸಬೂತನ್ನು ಕೊಡೋದಕ್ಕಾಗಿಲ್ಲ ಇವ್ರ ಕೈಲಿ. ಮತ್ತೆ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಮತ್ತೆ ವೀರ್ ಸಾವರ್ಕರ್ ಮೇಲೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರು. ವೀರ್ ಸಾವರ್ಕರ್ ಅವರು ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ಥಳಿಸಿರ್ತಾರಂತೆ ಮತ್ತು ಅದಕ್ಕೆ ಖುಷಿ ಸಹ ಪಟ್ಟಿರ್ತಾರಂತೆ. ಇದು RSS ನ ಚಿಂತನೆ ಅಂತ ವೀರ್ ಸಾವರ್ಕರ್ ಮೇಲೆ ದಾಳಿ ಮಾಡಿದ್ರು. ಆದ್ರೆ ಇದಕ್ಕೆ ಸಬೂತ್ ಕೊಡ್ತಾರಾ? ಇಲ್ಲ. ಮತ್ತದೇ ಹಿಟ್ ಅಂಡ್ ರನ್ ಕೇಸು. ಇಂತಹ ತಳ ಬುಡ ಇಲ್ಲದೆ ಇರತಕ್ಕಂತ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇರೋದ್ರಿಂದ ಅವರನ್ನ ಭಾರತ ಎಂಟ್ರಿಯಿಂದಲೇ ಬ್ಯಾನ್ ಮಾಡಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೂಗುಗಳು ಕೇಳಿ ಬರ್ತಾ ಇದಾವೆ. ದಿವಂಗತರಾಗಿರುವ ವೀರ್ ಸಾವರ್ಕರ್ ಅವರ ಮೇಲೆ ಈ ರೀತಿ ಇಲ್ಲ ಸಲ್ಲದ ಆರೋಪ ಮಾಡೋದು ಎಷ್ಟು ಸರಿ? ಅದಕ್ಕೆ ಬೇಕಾದ ಸಬೂತ್ ಇಟ್ಕೊಂಡು ಮಾಡಿದ್ರಪ್ಪ. 26/11 ಮುಂಬೈ ಅಟ್ಯಾಕ್ ಆಯ್ತು. ಪಾಕಿಸ್ತಾನದಿಂದ ಬಂದ ಒಬ್ಬ ವ್ಯಕ್ತಿ ಅಂಧಾಧುಂದಿ ಗುಂಡು ಹಾರಿಸುವ ಮೂಲಕ 175 ಅಮಾಯಕ ಭಾರತೀಯರ ಸಾವಿಗೆ ಕಾರಣ ಆದ, 300ಕ್ಕೂ ಹೆಚ್ಚು ಜನ ಗಾಯಗೊಂಡ್ರು. ಇಂತಹ ದೊಡ್ಡ ಭಯೋತ್ಪಾದಕ ಘಟನೆ 2008ರಲ್ಲಿ ಕಾಂಗ್ರೆಸ್ ಆಳ್ವಿಕೆನಲ್ಲಿ ಆದ್ರೂ ಅದಕ್ಕೆ ಒಂದು ಆಕ್ಷನ್ ಮಾಡಿರಲಿಲ್ಲ ನೋಡಿ ಇವರು. ಕೈ ಸರ್ಕಾರದ ಪೂರ್ತಿ ಹಿಸ್ಟ್ರಿಯನ್ನೇ ಬಿಚ್ಚಿಟ್ಬಿಟ್ಟಿದ್ದಾರೆ ಪಿ ಚಿದಂಬರಂ ಅವರು. ಹೌದು, 2008ರಲ್ಲಿ ನಾನು ಗೃಹ ಸಚಿವನಾಗಿದ್ದೆ, ಅಮೆರಿಕ ನಮ್ಮ ಕೈ ಕಟ್ಟಾಕಿತ್ತು, ಪಾಕಿಸ್ತಾನದ ವಿರುದ್ಧ ಆಕ್ಷನ್ ಮಾಡದಂತೆ ತಡೆ ಹಿಡಿದಿತ್ತು. ಭಾರತದ ಸಾರ್ವಭೌಮತೆಯ ಮೇಲೆ ದಾಳಿಯಾಗಿರೋದು, ಇದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲೇಬೇಕು, ಸೇನಾ ಕಾರ್ಯಾಚರಣೆ ಆಗಲೇಬೇಕು ಅಂತ ಪಿ ಚಿದಂಬರಂ ಅವರು ಪರಿಪರಿಯಾಗಿ ಮನಮೋಹನ್ ಸಿಂಗ್ ಅವರ ಬಳಿ ಕೇಳಿದ್ರಂತೆ. ಅಮೆರಿಕ ನಮ್ಮನ್ನ ತಡೀತಂತೆ, ಅದಕ್ಕೆ ಮನಮೋಹನ್ ಸಿಂಗ್ ಅವರು ಒಪ್ಪಿಗೆ ಕೊಡ್ಲಿಲ್ವಂತೆ. ಇಲ್ಲಿ ನಮ್ಮ ಮತ್ತು ಪಾಕಿಸ್ತಾನದ ವಿಚಾರದಲ್ಲಿ ಅಮೆರಿಕ ಮೂಗ್ ತೂರ್ಸೋದ್ ಯಾಕೆ? ಅಮೆರಿಕದ ಹೆಸರ್ಯಾಕೆ ಬರುತ್ತೆ ಇಲ್ಲಿ? ಅಷ್ಟರ ಮಟ್ಟಿಗೆ ಅಮೆರಿಕದ ಮುಂದೆ, ಪಾಕಿಸ್ತಾನದ ಮುಂದೆ ಮಂಡಿಯೂರಿ ಅಂದಿನ UPA ಸರ್ಕಾರ ಶರಣಾಗಿತ್ತು. ನೂರಾರು ಜನ ಅಮಾಯಕರನ್ನ ಕೊಂದಿದ್ರೂ ಸಹ ನಾವು ಪಾಕಿಸ್ತಾನದ ವಿರುದ್ಧ ಆಕ್ಷನ್ ಮಾಡೋದಿಲ್ಲ ಅನ್ನುವ ತೀರ್ಮಾನಕ್ಕೆ ಬಂದಿದ್ರು. ನೀವೇ ಯೋಚನೆ ಮಾಡಿ, ಸರೆಂಡರ್ ಮೋದಿನ, ಸರೆಂಡರ್ UPA ಸರ್ಕಾರನ? ಅಮೆರಿಕ ಹೇಳಿತ್ತಂತೆ ಭಾರತಕ್ಕೆ ಆಗ, ನೀವೇನಾದ್ರೂ ಪಾಕಿಸ್ತಾನದ ಮೇಲೆ ಪ್ರತಿದಾಳಿ ಮಾಡಿದ್ರೆ ಅವರು ಅದಕ್ಕೂ ದೊಡ್ಡ ದಾಳಿ ಮಾಡ್ತಾರೆ, ಸುಮ್ನೆ ಇದ್ದು ಬಿಡಿ ಅಂದ್ರೆ ಒಡೆದ್ರು ಒಡೆಸ್ಕೊಂಡು ಸುಮ್ನೆ ಇರ್ಬೇಕು. ಇದೇ ವಿಚಾರ ಇಟ್ಕೊಂಡು ಈಗ ಬಿಜೆಪಿ ಪಿ ಚಿದಂಬರಂ ಅವರು ಮತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ವಾಗ್ದಾಳಿ ಮಾಡ್ತಾ ಇದೆ. ಚಿದಂಬರಂ ಅವರೇ, 2008ರ ವಿಚಾರವನ್ನ ಈಗ ಹೇಳ್ತಾ ಇದ್ದೀರಾ, ಬಹಳ ಲೇಟ್ ಆಯ್ತು. ಯಾರು ನಿಮ್ಮ ಕೈ ಕಟ್ಟಾಕಿದ್ದು, ಯಾರು ನಿಮ್ಮ ಬಾಯಿ ಮುಚ್ಚಿಸಿದ್ದು, ಅದನ್ನು ಹೇಳಿ ಅಂತ ಕೇಳ್ತಾ ಇದೆ ಬಿಜೆಪಿ ಪಿ ಚಿದಂಬರಂ ಅವರಿಗೆ. ಮೂರು ಮೂರು ಬಾರಿ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿರೋ ಮೋದಿಯಲ್ಲಿ ನೂರಾರು ಜನರನ್ನ ಭಯೋತ್ಪಾದಕರು ಬಲಿ ತಗೊಂಡ್ರು ಏನು ಆಕ್ಷನ್ ಮಾಡದ ಅಂದಿನ ಸರ್ಕಾರ ಎಲ್ಲಿ? ಪೆಹಲ್ಗಾಮ್ ಘಟನೆಯ ನಂತರ ಹೆಂಗೆ ಎದೆ ಬಡ್ಕೊಂಡು ಕೇಳಿದ್ರು ಗೊತ್ತಾ ಇವರು? ಮೋದಿ ಯಾಕೆ ಆಕ್ಷನ್ ಮಾಡ್ತಾ ಇಲ್ಲ, ಎದುರಿದ್ರ ಪಾಕಿಸ್ತಾನಕ್ಕೆ? ಯಾವಾಗ ಆಪರೇಷನ್ ಸಿಂಧೂರ ಮಾಡಿ ನುಗ್ಗಿ ಬಾರಿಸ್ತೋ ಭಾರತ, ಮತ್ತೆ ಪ್ಲೇಟ್ ಚೇಂಜ್ ಮಾಡೋದಕ್ಕೆ ಶುರು ಮಾಡ್ತು ಕಾಂಗ್ರೆಸ್. ನಮ್ಮ ಎಷ್ಟು ರಫೇಲ್ ವಿಮಾನಗಳು ಬಿದ್ವು ಹೇಳಿ, ನಮ್ಮ ಸೇನೆಗೆ ಎಷ್ಟು ಲಾಸ್ ಆಯ್ತು ಹೇಳಿ ಅಂತ. ಹೊಡೆಯದೇ ಇದ್ರೆ ಯಾಕೆ ಹೊಡಿಲಿಲ್ಲ ಅನ್ನೋದು, ಹೊಡೆದ್ರೆ ಯಾಕೆ ಹೊಡೆದ್ರಿ ಅನ್ನೋದು. ಇವರ ಅನುಕೂಲಕ್ಕೆ ತಕ್ಕಂತೆ ಯಾವ ರೀತಿ ಚೇಂಜ್ ಆಗ್ತಾರೆ ನೋಡಿ. ಇವರ ಸ್ಟ್ಯಾಂಡ್ ಇರೋದು ಪಾಕಿಸ್ತಾನದ ಪರವಾಗ, ಭಾರತದ ಪರವಾಗ ಯೋಚನೆ ಮಾಡಿ. ಇನ್ನು ಇವರ ತಪ್ಪುಗಳನ್ನು ಒಪ್ಕೊಳ್ಳೋದಿಕ್ಕೆ ರೆಡಿ ಇಲ್ಲ. ಯಾರಾದ್ರೂ ಹೌದು ತಪ್ಪಾಗಿತ್ತು ಅಂತ ಒಪ್ಪಿಕೊಳ್ಳೋದಿಕ್ಕೆ ಪ್ರಯತ್ನ ಮಾಡಿದ್ರೆ ಅವರನ್ನ ಬಿಜೆಪಿ ಏಜೆಂಟ್ ಅಂದ್ಬಿಡೋದು. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.